ಮೆಣಸಿನಕಾಳು, ಆಮೇಲೆ ಇದು ಸರಸ್ರಟ.
ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡೇವಿ. ನಾವು ಕೂಡ ಸೂಪರಾಗಿದ್ದೀವಿ. ಈಗ ಮೊನ್ನೆ ಊರಿಗೆ ಹೋಗಿದ್ದು ರೀ, ತವ್ರ ಮನೆಗೆ ಹೋಗಿದ್ದು ಜಾತ್ರೆ ಸಂಬಂಧ. ನಮ್ಮ ಊರಾಗ ಇಲ್ಲಿ ನಮ್ಮ ಓಣ್ಯಾಗ ಸರಿ ಅಂತಾರು, ನಿಮ್ಮ ಊರಾಗ ಎಷ್ಟರ ಜಾತ್ರೆ ಇರ್ತಾವು, 10 ದಿವ್ಸಕ್ಕೊಮ್ಮೆ ಹೋಗೇ ಬಿಡ್ತೀರ ಅಂತೇಳಿ. ತವ್ರ ಮನೆ ವಿಶೇಷವಾಗಿ ಒಂದಷ್ಟು ಮಂದಿ ಹೋಗೋಲ್ಲ, ಆದ್ರೆ ನಾ ಮಾತ್ರ ಹೆಚ್ಚಿಗೆ ಅಲ್ಲಿ ಹೋಗೇ ಬಿಟ್ಟಿರ್ತಾನು. ಏಕೋ ಒಂಥರ ಹೆಚ್ಚು ಅಲ್ಲೇ ಇರಬೇಕು ಹುಡುಗರ ಜೊತೆ. ನನ್ನ ಮಗಳು ಮೇನ್ ಅಲ್ಲೇ ಇರ್ಬೇಕು ಅನ್ನಿಸ್ತಾಳೆ, ಅದಕ್ಕಾಗಿ ಹೋಗಿರ್ತೀವಿ. ಈಗ ಇಲ್ಲಿ ಬಂದವು ಜೀವ ಸ್ವತಃ ಅನ್ನೋದಕ್ಕೆ ಯಜಮಾನ್ರು ಬೇದ್ದಾರ, ಅಲ್ಲೇ ಇರಬೇಕಲ್ಲ ಮತ್ತೆ ಯಾಕೆ ಹೊಳ್ಳಿ ಬಂದಿರ ಅಂತ ಅಂತಿದ್ರು ಸಿಟ್ಟು ಮಾಡ್ಕೊಂಡು. ಇರೋತ್ ಬಿಡ್ರಿ ಬಂದೇವಿ, ಮತ್ತು ಇನ್ನೊಂದು 2 ದಿನ ಬಿಟ್ಟು ಹೋಕ್ಕೀವಿ ಅಂತ ಹೇಳಿ ನೆನಪು ಯಾಕತ್ರ. ಖರೆ ನನಗಂತೂ ಮಾತ್ರ ನಮ್ಮ ಊರ ಹಳ್ಳಿ ಇಷ್ಟ ರೀ. ಈ ಸಿಟಿ ಜೀವನ ನನಗೆ ಒಟ್ಟು ಲೈಕ್ ಆಗೋಲ್ಲ. ಅಂದ್ರೆ ಇವೆಲ್ಲ ಕದ ಹಾಕೊಂಡು ಕುಂತು ಬಿಡ್ತಾವೆ ರೀ, ಬೀದ್ರ ಅಲ್ರಿ. ಮತ್ತು ನನ್ನ ಲಾಗ್ ನಮ್ಮ ಓಣ್ಯಾನವ್ರು ನೋಡ್ತಿರ್ತಾರೆ, ಏನು ಹೊರಗೆ ಬರೋಲ್ಲ. ನನಗೇನು ರೀ ಹಳ್ಳಿ ಒಳಗೆ ನೋಡಿರಿ, ಈಗ ಕಟ್ಟೆ ಮ್ಯಾಗ ಬಂದು ಕುಂದ್ರೋದು ಮಾತಾಡೋದು ಎಷ್ಟು ಇದು ಅನಿಸ್ತತಿ. ಆದ್ರೆ ಸಿಟಿ ಒಳಗೆ ಒಬ್ರಿಗೊಬ್ರು ಹಚ್ಕೋದಿಲ್ಲ, ನನಗೆ ಅದು ಒಟ್ಟು ಲೈಕ್ ಬರಲ್ಲ ರೀ. ನಾವಾಗಿ ಮಾತಾಡ್ಸಿದ್ರೆ ಮಾತಾಡ್ತಾರೆ, ಹಿಂಗೆ ಜನ ಇರ್ತಾರೆ. ಒಂದಷ್ಟು ಮಂದಿ ಮಾತಾಡ್ತಾರೆ, ಒಂದಷ್ಟು ಮಂದಿ ಹಂಗೆ ಇರ್ತಾರೆ. ಇಲ್ಲೇ ಮತ್ತು ನಾನು ಊರಿಗೆ ಹೋಗೇನಿ ರೀ. ಊರಿಗೆ ಹೋದಾಗ ಯಜಮಾನ್ರು ಮತ್ತು ಶಾವ್ಗೆ ಇವ ನೋಡ್ರಿ ಹೇಳ್ಬೇಕಂದ್ರೆ ಹೋದ ಸರಿ ಶಾವ್ಗೆ ರೀ 5 ಕೆಜಿ ತಂದಿದ್ದರು ನಾವು. ಕೋಪದ ಬರ್ಸದ ಒಂದು ಡಬ್ಬಿ ಅಂತ ಅಲ್ರಿ ಅಲ್ಯೂಮಿನಿಯಂ ಅದ್ರೊಳಗೆ ಹಾಕಿಟ್ಟಿದ್ನಿ. ಇವನ್ನ ಒಂದು 2 ದಿನ ಒಣಗಿಸಿ ಇದ್ರಾಗ ಕಾಳು ಮೆಣಸು ಮತ್ತು ಲವಂಗ ಹಾಕಿಟ್ಟೀನಿ, ಕೆಡೋದಿಲ್ಲ ರೀ, ಅಂದ್ರೆ ನುಸಿ ಹತ್ತಂಗಿಲ್ಲ ಇವಕ್ಕೆ. ಇವು ಇನ್ನೂ ಹಿಂಗದಾವು ತೊಗೋಕೆ ಹೋಗ್ಬ್ಯಾಡ್ರಿ ಅಂತ ಹೇಳಿ ಕಳ್ಸ್ಯಾನ, ಹೇಳಿ ಹೋಗಿದ್ದಾನೆ ಊರಿಗೆ. ಬರ್ಕೊಡೋದು ಮತ್ತೆ 2 ಕೆಜಿ ತೊಗೊಂಡಾರ. ಅವನು ಇನ್ನು ಮತ್ತು ಅವನು ಒಣಗಿಸಿ ಬೇರೆ ಇಡಬೇಕು. ನಮಗೆ ಇಬ್ಬರು 3 ಮಂದಿ ಪಾರವಜ್ಜಿ ಅಷ್ಟು ಬಂದ್ರೆ ಅಷ್ಟು ಆಕಾವು. ನಮ್ಮ ಅಜ್ಜಿ ಹೆಸ್ರು ಪಾರವಜ್ಜಿ ರೀ, ಅಜ್ಜಿ ಪಾರವ್ವ ರೀ, ಅದಕ್ಕೆ ಪಾರವಜ್ಜಿ ಪಾರವಜ್ಜಿ ಅಂತ ಹೇಳಿ ಹುಡುಗರು ಹಂಗೆ ಕರಿತಾರೆ. ಹಾಗಾಗಿ ನಾನು ಕೂಡ ಅಜ್ಜಿನ ಅಂತ ಹೇಳ್ತಾನೆ ಅವ್ರಿಗೆ. ಮತ್ತು ನಮ್ಮ ಊರು ಯಾವುದಂತೆ ಕೇಳತ್ತಿದ್ರಿ. ಲಾಸ್ಟ್ ಕಾಮೆಂಟ್ನ್ಯಾಗು ಎಲ್ಲರಿಗೂ ಹೇಳ್ತೇನೆ ರೀ, ನಮ್ಮ ಊರು ಯಾವುದು, ನಾವು ಇರೋದು ಯಾವುದು, ಮತ್ತು ನಮ್ಮ ಗಂಡ ಮನೆ ಯಾವುದು, ತವ್ರ ಮನೆ ಯಾವುದು ಅನ್ನೋದು ಕೂಡ ಹೇಳ್ತಾನೆ. ಸದ್ಯಕ್ಕೆ ನಾವು ಎಲ್ಲಿದ್ದೇವೆ ಅನ್ನೋದು ಕೂಡ ಹೇಳ್ತೇನೆ. ಲಾಗನ್ನ ಮಿಸ್ ಮಾಡ್ದೆ ನೋಡಿರಿ, ಕಂಟಿನ್ಯೂ ಆಗಿ ನೋಡಿರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಒಬ್ಬೊಬ್ಬರ ಯೂಟ್ಯೂಬ್ ಬಗ್ಗೆ ಫಸ್ಟ್ ನಮ್ಮ ಶಾವ್ಗೆ ಉಪ್ಪಿಟ್ಟು ಬಗ್ಗೆ ಹೇಳ್ತಾನು, ಆಮೇಲೆ ಯೂಟ್ಯೂಬ್ ಬಗ್ಗೆ ಹೇಳ್ತಾನೆ ನೋಡಿರಿ. ಶಾವ್ಗೆ ಉಪ್ಪಿಟ್ಟು ನಾನು ಮಗಳಿಗೆ ನಾನು ಒಂದು ಮೊನ್ನೆ ಪಾರ್ಸಲ್ ಅಂಗಡಿಯಿಂದ ಶಾವ್ಗೆ ಬರ್ತಾವಲ್ಲ ರೀ, ಮ್ಯಾಗಿ ರೀ, ಅದನ್ನು ತಂದಿದ್ದು ರೀ. ಅದನ್ನು ತಂದು ತಿಂದು ಸಾಯಂಕಾಲ 5 ಗಂಟೆ ಐತಿ. ಇನ್ನೇನು ಬರುವ ಮತ್ತು ಯಜಮಾನ್ರು ಪೇಟೆ ಹೋಗ್ಯಾರ ರೀ. ಇಲ್ಲಿ ಬದ್ನಿಕಾಯಿ ಬಜ್ಜಿ ಅಂತಾರೆ ನೋಡಿರಿ, ಬದ್ನಿಕಾಯಿ ಅಲ್ರಿಪ್ಪ ಬಾಳೆಕಾಯಿ ರೀ, ಅದನ್ನು ತಿಂದರು. ಆಮೇಲೆ ಆ ಬಾಳೆಕಾಯಿ ಬಜ್ಜಿ ಒಳಗೆ ಚಟ್ನಿ ಕೊಟ್ರು ಪುದೀನ, ಅದ್ರಾಗ ಈಕಿಗೆ ಅನ್ನ ಉಣ್ಸಕ್ಕೆ ಉಣ್ಲಿಲ್ಲ ರೀ, ಅದು ಅನ್ನನ ಉಣ್ಣಿ ಮ್ಯಾಗಿ ತಿಂದನು ರೀ. ಒಂದೆರಡು ಇದ್ರ ಬಜ್ಜಿ ತಿಂದೀನಿ ರೀ, ಬಾಳೆಕಾಯಿ. ಆನಂತರ ಅನ್ಕೊಡ್ದ ಮಾರನೇ ದಿನ ಒಂದು 15 ಸಲ ಅಡ್ಡಾಡೋದು ಅಡ್ಡಾಡೋದು ರೀ, ಟಾಯ್ಲೆಟ್ ರೂಮ ಮನೆ ಒಳಗೆ ಹಿಂಗೆ ರೀ. ಅದಕ್ಕೆ ಅಂದ್ರೆ ಅದು ಡೈಜೆಷನ್ ಆಗೋದಿಲ್ಲ ರೀ ಮ್ಯಾಗಿದು ರೀ. ಅದಕ್ಕೆ ಅದನ್ನು ಅವಾಯ್ಡ್ ಮಾಡೋ ಸಂಬಂಧ ಮ್ಯಾಗಿ ಮಸಾಲೆ ಹಾಕಿ ನಾವು ಮನೆಯೊಳಗನ ಮ್ಯಾಗಿ ಬಿಟ್ಟು ಶಾವ್ಗೆಯನ್ನು ಹೆಂಗೆ ಮಾಡ್ಕೋದು ಅನ್ನೋದನ್ನು ಲಾಗ್ನ್ಯಾಗ ನೋಡ್ಕೊಂಡ್ರಿ. ನಿಮ್ಮ ಮನ್ಯಾಗ ಇದ್ದಂಥ ಎಲ್ಲ ತರಕಾರಿಯನ್ನು ಹೆಂಚ್ರಿ. ಒಂದು ಬಾಳ್ಗೆ ಅಂತ ನೋಡ್ರಿ, ನಾವು ಒಂದು ಬಾಳ್ಗೆ ಇಡ್ರಿ, ಎಣ್ಣೆ ಹಾಕಿರಿ, ಗೋಡಂಬಿ, ಸಾಸ್ವೆ, ಜೀರಿಗೆ, ಉದ್ದಿನಬೇಳೆ, ಕಡ್ಲೆಬೇಳೆ ಹಾಕಿರಿ, ಶೇಂಗಾ ಕಾಳು ಹಾಕಿರಿ, ಹಸಿ ಬಟಾಣಿ ಇದ್ರೆ ಹಾಕಿರಿ, ಇಲ್ಲ ಸ್ಕಿಪ್ ಮಾಡಿರಿ. ನಮ್ಮ ಮನ್ಯಾಗ ನಾ ಇದ್ದದ್ದು ಅಷ್ಟು ಹಾಕೇನು, ಶೇಂಗಾ ಕಾಳು ಹಾಕಲಿಲ್ಲ, ಇದ್ದು ಕರೆ ನೆನಪಾಗಲಿಲ್ಲ ರೀ. ಹಸಿ ಬಟಾಣಿ ಇರಾಕಿಲ್ಲ, ಅವು ಒಣಗಿದ್ದು ಅದಾವೆ ರೀ. ಅಂದ್ರೆ ಅವು ನೆನೆ ಇಟ್ಟು ಒಣಗಿಸೋದೆಲ್ಲ ಎಲ್ಲ ಮತ್ತು ಕೆಲಸ ಭಾಳ ಆಕತ್ತೆ ಅಂಥೇಳಿ ನಾವು ಏನು ಮಾಡಿದ್ವಿ ಅಂದ್ರೆ ಮನ್ಯಾಗ ಇದ್ದಂಥ ಇಟ್ಟಿಟ್ಟು ಇಟ್ಟಿಟ್ಟು ಏನು ಸಾಮಗ್ರಿ ಅದಾವಲ್ಲ ಕೈ ಸಿಗುವಂಥ ತರಕಾರಿಗಳನ್ನ ಹಾಕಿ ಮಾಡೀನಿ ರೀ. ನಮ್ಮ ಮನ್ಯಾಗ ಯಜಮಾನ್ರು ಒಂದು ಉಪ್ಪಿಟ್ಟು ಮಾಡ್ತಿರ್ತಿ, ಅರ್ಧ ತಾಸು ಮಾಡ್ತೀನಿ ಅಂತ ಬೈತಿರ್ತಾರು. ಅದಕ್ಕೆ ಪಟ ಪಟ ಮಾಡಕ್ಕೆ ಹೋಗಿ ಎಲ್ಲ ಬಿಟ್ಬಿಟ್ಟು ಹಾಕೇನಿ ರೀ. ನೀವು ಕೂಡ ಏನು ಮಾಡಿರಿ, ಆದಷ್ಟು ಒಮ್ಮೊಮ್ಮೆ ನನಗೆ ಏನಾಕತ್ರಿ, ಇನ್ನೊಂದು ಈ ಇದನ್ನು ಮಾಡ್ಕೊತ ಅದನ್ ರೀ, ಫೋನ್ ಹಚ್ಚಾರ ನಮ್ಮ ಮನ್ಯಾಗ ನಮ್ಮವ್ವ, ಏನು ಮಾಡತ್ತ ಮೊಮ್ಮಗಳು ಅಂತ ಆಕಿ ಕೇಳಕ್ಕೆ ಹಚ್ಚಿದಾರು. ಅವಾಗ ನಾನು ಇನ್ನೊಂದು ಹೇಳ್ಬೇಕಂದ್ರೆ ರಾಗಿ ಅಂಬ್ಲಿ ಕಲ್ಸತ್ತಾನ ರೀ. ರಾಗಿ ಅಂಬ್ಲಿ ಕಲಸುವಾಗ, ರಾಗಿ ಹಿಟ್ಟು ಕಲಸುವಾಗ ಹಾಲು ನೀರು ಹಾಕಿ ಕಲಸ್ತಾರಲ್ಲ ರೀ, ಮರೆತು ಹಾಲು ಹಾಕಿ ಕಲಸ್ಬಿಟ್ನಿ ರೀ. ಆಮೇಲೆ ಏನು ಮಾಡೋದು ಅಂಥೇಳಿ ಅದನ್ನು ಹಾಕ್ತಿರ್ವೇನು. ಈಗ ಎಲ್ಲ ವೆಜಿಟೇಬಲ್ ಹಾಕಿ ಅದಕ್ಕೆ ಮಸಾಲೆ ಹಾಕಿ, ಅರಿಶಿನ ಹಾಕಿ, ಅಂದ್ರೆ ಮ್ಯಾಗಿ ಮಸಾಲೆ ನೋಡಿರಿ, ಇದನ್ನು ಹಾಕಿ, ಅರಿಶಿನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕಿರಿ. ಉಳ್ಳಾಗಡ್ಡಿ, ನಾನು ದೊಣ್ಣೆ ಮೆಣಸಿನ್ಕಾಯಿ, ಆಲೂಗಡ್ಡೆ, ಬೀನ್ಸ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಗೋಡಂಬಿ, ಎಣ್ಣೆ, ಸಾಸ್ವೆ, ಜೀರಿಗೆ ಇವನ್ನೆಲ್ಲ ಹಾಕೇನಿ ರೀ. ಉಪ್ಪು ಹಾಕೇನು. ಅದಕ್ಕಾಗಿ ನೀವು ಕೂಡ ಇದನ್ನು ರೆಸಿಪಿಯನ್ನು ಟ್ರೈ ಮಾಡಿರಿ. ನೀವು ಹೇಳ್ಕೊತ ಮಾಡ ಅಂತ ಅಂತಿರ್ಬೋದು, ಅದಕ್ಕೆ ನಮ್ಗೆ ಅಡ ಮಾತು ಹಸ್ತಾವೆ ರೀ, ಏನೋ ಒಂದು ಹೇಳ್ಬೇಕಂತಿರ್ತಾನು. ಮತ್ತು ನಾನು ಏನೋ ಹೇಳ್ಕೊತ ನಮ್ಗೆ ಅದೊಂದು ಅವು ಏನಾರ ನಾ ಲಾಗ್ ನಾನು ನೋಡ್ಕೊತ ಮಾಡಕ್ಕೆ ಹೋಗೋದು ಮರ್ತು ಬಿಡ್ತೇನೆ ರೀ ನಾನು. ಅದಕ್ಕಾಗಿ ಅಡ್ಗೆ ಮಾಡ್ಕೊತ ಹೇಳ್ತಿರ್ತಾನೆ. ಇಲ್ಲೇ ನಾನು ಒಂದು ಸ್ವಲ್ಪ ಉದುರ್ಬೇಕಂಗೆ ಕಡಿಮೆ ನೀರು ಇಟ್ಟನು. ನಿಮ್ಗೆ ಹುಡುಗರ್ಗಿದು ಭಾಳ ಇದು ಅಂದ್ರೆ ಮೆತ್ತಗೆ, ಅಗದಿ ಮೆತ್ತಗೆ ಬೇಕು, ಉದುರು ಉದುರು ಬೇಡ ಅಂದ್ರೆ ನೀವು ಜಾಸ್ತಿ ನೀರು ಇಡ್ಬೋದು. ಆನಂತರ ಇದನ್ನು ನಾವು ಉಪ್ಪಿಟ್ಟು ರೀ ಆದಷ್ಟು ಥಂಡಿ ಇರ್ತೈತಲ್ಲ ರೀ, ತಂಪು, ಅವಾಗ ಟೇಸ್ಟ್ ಭಾಳ ಹತ್ತೈತೆ ರೀ. ಈವ್ನಿಂಗು ತಿನ್ಬೋದು, ಮಧ್ಯಾಹ್ನ ತಿನ್ಬೋದು, ಮಾರ್ನಿಂಗು ತಿನ್ಬೋದು ನೋಡಿರಿ, ಅಷ್ಟು ಸೂಪರಾಗಿರ್ತೈತೆ ರೀ. ಮತ್ತು ಇನ್ನೊಂದು ಏನಂದ್ರೆ ನಾನು ಒಂದು ಸ್ಕೂಲ್ನಾಗ ಪ್ರೈವೇಟ್ ಜಾಬ್ ಮಾಡ್ತೀನಿ ರೀ. ನಾನು ಜಾತ್ರೆಗೆ ಹೋದಾಗ ನನ್ನ ಸ್ಟೂಡೆಂಟ ಒಂದು ಹುಡುಗಗೆ ರೀ, ನಾನು 1 ಟು 5th ಮಟ್ಟ ಕಲ್ಸೀನಿ ರೀ ಆ ಹುಡುಗಗೆ. ಜಾಬ್ ಬಂದೈತೆ ರೀ ಹುಡುಗಗೆ. ಆ ಹುಡುಗ ನಾನು ಮಾತಾಡ್ಸಿ, ಮಿಸ್ ರೀ ನಂದು ಗೌರ್ಮೆಂಟ್ ಜಾಬ್ ಆತು ರೀ ಅಂತ ಹಿಂಗೆ ನನಗೆ ಎಷ್ಟು ಖುಷಿ ಆಗತ್ತೆ ರೀ. ನಾ ಕಲ್ಸಿದ ಹುಡುಗ ಗುರ್ತು ಹಿಡಿದು ಮಾತಾಡ್ಸತ್ತಾನು, ಜಾಬ್ ಬಂದತ್ತ ಅಂತ ನನಗೆ ಎಷ್ಟು ಭಾಳ ಖುಷಿ ಆಯ್ತು.
ಅದಕ್ಕೆ ನಾವು ಶಿಕ್ಷಕರ, ನಾನು D.Ed ಆಗೈತ್ರಿ ನಂದು ರೀ. ಆದ್ರೆ ಈಗೇನಾಗೇನು ಹೌಸ್ ವೈಫ್ ಆಗಿಬಿಟ್ಟನು. ಯಾಕಂದ್ರೆ ನಮ್ಮ ಮನ್ಯಾಗ ಹುಡುಗಿನ ಎತ್ಕೋರು ಯಾರೂ ಇಲ್ಲ. ಪ್ರತಿಯೊಂದು ಮನ್ಯಾಗ ಅಡ್ಗೆದು ಏನೋ ಅಂತ ಬಂತು ಎಲ್ಲ ನಾನೇ ಮಾಡ್ಕೋದು. ಅದಕ್ಕಾಗಿ ಅಜ್ಜಿ ಇಲ್ಲೇ ಇರಂಗಿಲ್ಲ ರೀ ಅವ್ರು. ಏನಾರು ಕೆಲಸ ಇತ್ತು ಹೊಲದಿತ್ತು ಅಂದ್ರೆ ಇರ್ತಾರೆ. ಮತ್ತು ಪುಟ್ಟು ಪುಟ್ಟು ತಮ್ಮ ಊರಿಗೆ ಅಂದ್ರೆ ಯರಗಟ್ಟಿ ಅಂತ ಒಂದು ಹಳ್ಳಿ ಐತ್ರಿ, ಅಲ್ಲಿ ಹೋಗಿಬಿಡ್ತಾರೆ. ಮತ್ತು ನಾವು ಇರೋದು ಬೈಲಹೊಂಗಲ್ದಾಗ ಇರ್ತೇವೆ ನೋಡಿರಿ. ಬೈಲಹೊಂಗಲ್ದಾಗ ಇರ್ತೀವಿ. ಈಗ ರೀಸೆಂಟಾಗಿ ಇರೋದು ಇಲ್ಲೇ. ಆಮೇಲೆ ಗಂಡನ ಮನೆ ಯರಗಟ್ಟಿ ಅಂತ ಹಳ್ಳಿ ರೀ. ತವ್ರ ಮನೆ ಇದೇ ಬೈಲಹೊಂಗಲ ಹತ್ರ ಒಂದು ಹಳ್ಳಿ ಐತ್ರಿ. ಹಳ್ಳಿ ಹೆಸ್ರು ಈ ಕಡೆ ಇದ್ದವ್ರಿಗೆ ಗೊತ್ತಾಕತ್ರಿ, ಆ ಕಡೆ ಗೊತ್ತಾಗೋಲ್ಲ. ಹಾಗಾಗಿ ಬೈಲಹೊಂಗಲ ಅಂದ್ರೆ ಒಂದು ಹಳ್ಳಿ ರೀ. ಮತ್ತು ಪಬ್ಲಿಕ್ ಒಳಗೂ ಅಷ್ಟೊಂದು ಹೇಳೋದು ಚಲೋ ಅಲ್ರಿ. ಅದಕ್ಕಾಗಿ ಬೈಲಹೊಂಗಲ ನಿಯರಾಗಿ ಗೊತ್ತಾಗತ್ತಲ್ರಿ, ಅದಕ್ಕಾಗಿ. ಮತ್ತು ಇನ್ನೊಂದು ಏನಂತಂದ್ರೆ, ಈ ಉಪ್ಪಿಟ್ಟನ್ನು ನೀವು ನಾನು ಮಾರ್ನಿಂಗ್ ನಾಷ್ಟಕ್ಕೆ ಮಾಡೇನು, ನೀವು ಕೂಡ ಏನು ಮಾಡಿರಿ, ಮಾರ್ನಿಂಗ್ ನಾಷ್ಟಕ್ಕೆ ಮಾಡಿರಿ. ನೋಡಿರಿ, ಎಣ್ಣೆಯನ್ನು ಕಡಿಮೆ ಹಾಕಿ ಮಾಡೇನು. ನೀವು ಎಣ್ಣೆ ತಿನ್ನೋರಿದ್ರೆ ಅಂದ್ರೆ ನಮ್ಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಕತ್ತಂತ ಹೇಳಿ, ಎಣ್ಣೆ ಅಂಶ ಜಾಸ್ತಿ ಆಕತ್ತಂತೆ ನಾನು ಬಿಟ್ಟು ಅದಕ್ಕೆ ಸ್ವಲ್ಪ ಏನು ಮಾಡೇನಂದ್ರೆ ಕಡಿಮೆ ಎಣ್ಣೆ ಹಾಕಿ ಮಾಡೇನು. ನೀವು ಜಾಸ್ತಿ ಎಣ್ಣೆ ಮಾಡ್ಕೋರಿ, ಮಾಡ್ಕೋರಿ, ತಿನ್ಕೋರಿ. ಅದೇ ರೀತಿ ರೀ, ಇಲ್ಲೇ ಶಾವ್ಗೆ ಒಣಗಿ ಹಾಕೇನಿ ನೋಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ, ದುಶ್ಮನ್ ಕಹೆ ಅಂದ್ರೆ ಬಗಲ್ ಮೇ ಹೈ ಅಂತ ಅಂತಿರ್ತಾರಲ್ರಿ, ನಮ್ಮ ಹಿಂದೆ ಇರ್ತಾರಂತ. ಅದಕ್ಕೆ ನೀವು ನಿಮ್ಮ ಶತ್ರು ಬಾಧೆ ಅಥವಾ ಮನೆಯೊಳಗೆ ಯಾರ್ದ ನಿಮ್ಮ ಮನೆ ಮ್ಯಾಗ ಕೆಟ್ಟ ದೃಷ್ಟಿ ಆಗ್ಬಾರ್ದಂದ್ರೆ ನೀವು ಕೂಡ ಈ ಥರ ಒಂದು ಗ್ಲಾಸ್ ಒಳಗೆ ಲಿಂಬೆ ಹಣ್ಣು ಹಾಕಿಡ್ರಿ. ಇವತ್ತು ಶನಿವಾರ ಐತ್ರಿ. ನಾನು ಯಾಕೆ ಇಡಾತನಂದ್ರೆ, ಶನಿವಾರಕ್ಕೊಮ್ಮೆ ನೀವು ಈ ನೀರನ್ನು ಸ್ನಾನ ಆಗೋಕ್ಕಿಂತ ಮುಂಚೆ ಸುರಿದು ಬಿಡ್ರಿ. ಅದು ನಿಮ್ಮ ಮನ್ಯಾನ ನೆಗೆಟಿವ್ ಎನರ್ಜಿ ಎಲ್ಲ ವೇಸ್ಟ್ ಆಕತಿ, ಪಾಸಿಟಿವ್ ಎಲ್ಲ ಮನೆಯೊಳಗೆ ಇರ್ಬೇಕು, ಹಂಗೆ ಆಕತಿ. ಅದಕ್ಕೆ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿರಿ.
ಅಂತ ಹೇಳಿ ನಮ್ಮ ಮನೆಗೆ ರೀ ಇನ್ವಿಟೇಷನ್ ಕಾರ್ಡ್ ಅಂದ್ರೆ ಲಗ್ನ ಕಾರ್ಡ್ ಕೊಡಕ್ಕೆ ಬರತ್ತಿದ್ರು. ಮತ್ತು ಚಾದು ಮಾಡೋರು ಯಾರು ಇಲ್ಲ ಅಂತ ಹೇಳಿ ಯಜಮಾನ್ರು ಇದು ತಂದಾರು. ನೀನು ಬಂದಾಗಿಂದ ಈ ಒಂದು ಸೋಡಾನ ಕುಡ್ಬಿಟ್ಟ ನೋಡ್ರಿ ನನ್ನ ಮಗ. ನಾವೆಲ್ಲ ಕುಡಿಯತ್ತೀವಿ. ಅನುಷ ಊಟ ಕುಡ್ದು ಆಗಿ ಮಾಡೋಣ ಲೈಕ್ ಬಿಡೋದೇ ಇಲ್ಲ ಇದನ್ನ. ಹರಿಯಾಗಿಂದ ಇದನ್ನ ಕುಡಿಯತ್ತಾಳ ಆಕೆ. ನೀವು ಸ್ವಲ್ಪ ಕುಡ್ದು ಆಗಿ ಮಾಡಿಬಿಡ. ಎದ್ದಾಗಿಂದ ಜ್ಯೂಸ್ ಜ್ಯೂಸ್ ಅಂತ ನಿಂತ್ಬಿಟ್ಟಾಳ ಇದನ್ನ. ತಗೋ ತಗೋದ ಬಿಡು. ನಾನು ಎಲ್ಲಿ ತಗೋತಿ? ಹಾಂ, ತಗೋಬೇಕಲ್ಲ ಶಾಂಪು ಇದ್ದು ಅಲ್ಲಿ. ಹಾಂ, ಮೊನ್ನೆ ತಗೊಂಡೆ.